ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಕೆಲಸ ಏನಪ್ಪ ಅಂತಂದರೆ ಜಮೀನಿಗೆ ಗೇಲ್ಗೆ ನೀರು ಹಾಕಬೇಕಿತ್ತು. ಬೇರೆ ಏನು ಕೆಲಸ ಇರಲಿಲ್ಲ. ಹಾಗೆ ಬಂದು ಓಡಾಡಿದೆ. ಜ ರಾಗಿ ಹೊಲದಲ್ಲಿ ಸ್ವಲ್ಪ ಬೇಡದೇ ಇರೋ ಗಿಡಗಳು ಬಂದಿದ್ದವು, ಸ್ವಲ್ಪ ಅದನ್ನು ಕಿತ್ತಾಕಿದೆ. ಕಿತ್ತಾಕ್ಬಿಟ್ಟು ಹಾಗೆ ನೋಡಿದೆ, ಎಲ್ಲ ರಾಗಿ ತೆನೆ ಇವಾಗ ಬರ್ತಾಯಿದೆ, ಒಂದೊಂದು ಒಂದೊಂದಾಗಿ ಬರ್ತಾಯಿದೆ. ಹಾಗೆ ನೋಡ್ಕೊಂಡು ಏನಪ್ಪ ಮಾಡೋದು ಅಂತ ನೋಡ್ತಾಯಿದ್ದೆ. ಅವಾಗ ಹಾಗೆ ಗೇಲ್ ಗೇಲ್ಗೆ ನೀರು ಹಾಕಿದ್ನಲ್ಲ, ಅಲ್ಲೂ ನೋಡಿದೆ ಮಧ್ಯ ಮಧ್ಯೆ ಒಂದೊಂದು ಗಿಡ ಬೇಡದ ಗಿಡ ಇತ್ತು, ಅದನ್ನು ತೆಗೆದಾಕ್ದೆ. ತೆಗೆದಾಕ್ಬಿಟ್ಟು ಹಾಗೆ ಒಂದು ರೌಂಡ್ ಸುತ್ತ ಸುತ್ಕೊಂಡು ಇವತ್ತಿನ ಜಮೀನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಇಷ್ಟೇ ಇವತ್ತಿನ ಕೆಲಸ.